ವಿಷಯ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ 2025 ಮುಗಿತಾ ಬಂತು. 2026ರ ವರ್ಷಾಚರಣೆಗೋಸ್ಕರ ಒಂದು ಜನಸಾಮಾನ್ಯರಿಗೆ ಅನುಕೂಲಕರವಾಗಲಿ ಅಂತೇಳಿ ಒಂದು ದೊಡ್ಡ ಒಂದು ಹೆಜ್ಜೆ ಇಡ್ತಾ ಇದೆ. ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ಅನಿಸುತ್ತೆ. ಅದೇನು ಸಾಧನೆ ಅಂತೇಳಿ ನೀವು ನೋಡ್ಬೇಕಾ? ನೋಡಿ ಈ ವಿಡಿಯೋನ.
ಕೆಲವು ಸಂದರ್ಭದಲ್ಲಿ ಬಸ್ ಸಿಗೋದಿಲ್ಲ. ಈಗ ಓಲಾ, ಉಬರ್ ಅವೆಲ್ಲ ಇದಾವಲ್ಲ, ಅವೆಲ್ಲ ಜಾಮ್ ಆಗ್ಬಿಡ್ತವೆ, ಏನು ಸಿಗೋದಿಲ್ಲ ವೆಹಿಕಲ್ಸು, ಮನೆಗೆ ಹೋಗ್ಬೇಕು, ಏನು ಮಾಡ್ತಾರೆ? ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತ ಒಂದು ಎಂಟು ಕಡೆ ಕಾರಿನ ವ್ಯವಸ್ಥೆನೂ ಮಾಡಿರ್ತೀವಿ, ನಮ್ಮ ವೆಹಿಕಲ್ಸ್ಗಳು, ಪೊಲೀಸ್ ವೆಹಿಕಲ್ಸ್ಗಳ ವ್ಯವಸ್ಥೆನೂ ಮಾಡಿರ್ತೀವಿ. ಅವ್ರನ್ನ ಕರ್ಕೊಂಡೋಗಿ ಅವರ ಮನೆ ಹತ್ರ ಬಿಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿರ್ತೇವೆ. ಅದು ಎಂಟು ಕಡೆ ಮಾಡಿದ್ದೇವೆ. ಈಗ ಸಾವಿರಾರು CCTV ಕ್ಯಾಮ್ರಾಗಳಿದೆ. ಇದಕ್ಕಾಗಿ ಈ ಸೆಲೆಬ್ರೇಷನ್ ವಿಚಾರದಲ್ಲೇನೆ ನಾವು ಎಕ್ಸ್ಟ್ರಾ ಮಾಡ್ತೀವಿ. ಎಕ್ಸ್ಟ್ರಾ ಟೆಂಪರರಿಯಾಗಿ ಒಂದು 250 ಕಡೆ CCTVಗಳನ್ನ ಹಾಕ್ತೇವೆ. ಸೇಫ್ಟಿ ಶೆಲ್ಟರ್ ಅಂಥೇಳಿ, ಸಪೋಸ್ ಯಾರೋ ತುಂಬ ಅವ್ರಿಗೆ ಕುಡಿದ್ಬಿಟ್ಟಿರ್ತಾರೆ, ಹೋಗೋಕ್ಕಾಗಲ್ಲ, ಅಥವಾ ಏನೋ ಅವರು ಎಕ್ಸಾಸ್ಟ್ ಆಗಿರ್ತಾರೆ, ಫಿಸಿಕಲಿ ಎಕ್ಸರ್ಷನ್ ಆಗಿರುತ್ತೆ, ಆ ಥರ ಏನಾದರೂ ಅವ್ರಿಗೆ ಇದ್ರೆ ಅವರನ್ನ ನಾವು ಅಲ್ಲಿ ಒಂದು ಸೇಫ್ಟಿ ಶೆಲ್ಟರ್ ಅಂತ ಹೇಳಿ ಮಾಡಿರ್ತೀವಿ.
ಕುಡಿದು ಓಡಾಡಕ್ಕೆ ಬರಲ್ದಂತರಿಗೆ. ಓಹೋ ಹೋ ಹೋ.
15 ಕಡೆ ಸೇಫ್ಟಿ ಶೆಲ್ಟರ್ ಅನ್ನ ಮಾಡಿದ್ವಿ.
ಹಾಂ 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 ಸಾಧನೆ, ದೊಡ್ಡ ಸಾಧನೆ ಇದು.
ಆಮೇಲೆ ಐದು ಭಾಗ ಏನು ನಾನು ಜಾಗಗಳನ್ನ ಹೇಳಿದ್ರೆ ಅಲ್ಲಿ ಸಫಿಶಿಯಂಟ್ ಆಗಿ ಆಂಬ್ಯುಲೆನ್ಸ್ಗಳು ಇಟ್ಟಿರ್ತೀವಿ.
ಹ್ಞೂ ಹ್ಞೂ ಓಹೋ ಹೋ ಹೋ. ಇದು ನಮ್ಮ ಸರ್ಕಾರದ ಅತಿ ದೊಡ್ಡ ಒಂದು ಸಾಧನೆ. ಕುಡಿಬೇಕು, ಕುಡಿಸ್ಬೇಕು, ತೆಗಿತಾ ಇರ್ಬೇಕು. ಸರ್ಕಾರಕ್ಕೆ ದುಡ್ಡು ಬೇಕಷ್ಟೆ.